ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮಹಾರಾಷ್ಟ್ರ ಸರ್ಕಾರದ ಷಡ್ಯಂತ್ರಕ್ಕೆ ಬ್ರೇಕ್ ಹಾಕುವಂತೆ ಕನ್ನಡ ಪರ ಸಂಘಟನೆಗಳು ಇಂದು ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ಗೆ ಮನವಿ. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಹಿಂಡಲಗಾದಲ್ಲಿ ಮರಾಠ ಏಕೀಕರಣ ಸಮಿತಿಯವರು ಮಹಾರಾಷ್ಟ್ರ ಸರ್ಕಾರದ ಬೆಂಬಲದೊಂದಿಗೆ ಅದನ್ನು ಕಟ್ಟಲು ಉದ್ದೇಶ ಇರುವಂಥ ಒಂದು ಸ್ಮೃತಿ ಭವನವನ್ನು ನಾವು ಬೆಳಗಾವಿ ಕನ್ನಡ ಸಂಘಟನೆಗಳು ಇಂದು ವಿರೋಧ ಮಾಡಿದ್ದೀವಿ. ಯಾಕಂದರೆ 1986ರಲ್ಲಿ ಶರದ್ ಪವಾರ್ ಅವರು ಮಹಾರಾಷ್ಟ್ರ ನಾಯಕರು ನಡೆಸಿದಂಥ ಚಳವಳಿ ಕಾಲಕ್ಕೆ ಬೆಳಗಾವಿಯಲ್ಲಿ ದೊಡ್ಡ ಪ್ರಮಾಣದ ಹಿಂಸಾಚಾರ ಆಯ್ತು. ಇಲ್ಲಿ ಕನ್ನಡ ಶಾಲೆಗಳಿಗೆ, ಪತ್ರಿಕೆಗಳಿಗೆ ಬೆಂಕಿ ಹಚ್ಚಿದರು. ಬೆಳಗಾವಿ ನೀರು ಪೂರೈಸುವಂಥ ಕೊಳವೆಗಳನ್ನು ನೋಡಿದ್ರೆ ವಿಷ ಹಾಕುವಂಥ ಕೆಲಸವನ್ನೂ ಮಾಡಿದರು. ಅವಾಗ ಹಿಂಡಲ್ಗಾದಲ್ಲಿದ್ದಂಥ ಪಂಪಿಂಗ್ ಸ್ಟೇಷನ್, ನೀರೆತ್ತುವ ಪಂಪಿಂಗ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದಾಗ ಅಂದಿನ SP K Narayan ಅವರು ಗೋಳಿಬಾರಿಗೆ ಆದೇಶ ಮಾಡಿದಾಗ ಗೋಳಿಬಾರ ಆತು, ಅಲ್ಲಿ 9 ಮಂದಿ ಸತ್ರು. ಆ ಹಿಂಸಾಚಾರ ಮಾಡಿ ಸತ್ತವರನ್ನ MES ನಾಯಕರು ಇವತ್ತು ಹುತಾತ್ಮ ಅಂತ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಅವರು ಫೋಟೋ ಇಟ್ಟು ಪೂಜೆ ಮಾಡ್ತಿದ್ರು, ಹಾಳ ಹೋಲಿ ಅಂತ ನಾವು ಬಿಡ್ತಿದ್ದೀವಿ. ಈಗ ಅವ್ರು ಎಲ್ಲಿಗೆ ಬಂದಾರಂದ್ರೆ ಮಹಾರಾಷ್ಟ್ರ ಸರ್ಕಾರದ ಹಣದೊಂದಿಗೆ, ಬೆಂಬಲದೊಂದಿಗೆ ಅಲ್ಲಿ ಸ್ಮೃತಿ ಭವನ ಕಟ್ಟೋದು, ಹುತಾತ್ಮ ಅಂತ ಎಲ್ಲರದ್ದು ಫೋಟೋ ಹಾಕೋದು, ಸಾಕ್ಷ್ಯಚಿತ್ರ ನಿರ್ಮಾಣ ಮಾಡಿ ಅಲ್ಲಿ ಮರಾಠಿಗರನ್ನು ಪ್ರಚೋದಿಸುವಂಥ ಒಂದು ಶಾಶ್ವತವಾದ ಕಟ್ಟಡ ಕಟ್ಟಲಿಕ್ಕೆ ಹೊಂಟಿದ್ದಾರೆ. ಮೊನ್ನೆ ಯುಗಾದಿ ದಿವಸ ಅವರು ಭೂಮಿ ಪೂಜೆ ಮಾಡಿದ್ದಾರೆ. ಇದನ್ನು ನಾವು ಇವತ್ತು ವಿರೋಧ ಮಾಡಿದ್ದೀವಿ. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ನಮಗೆ ಸೂಕ್ತವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಲ್ಲಿ ಯಾವುದೇ ಅನುಮತಿ ಇಲ್ಲದೆ ಆ ಜಮೀನು ಏನೇ ಆಗಲಾರ್ದ ಅವ್ರು ಏನು ಕಟ್ಟಕತ್ತಾರ, ಅದಕ್ಕೆ ನಾವು ನೋಟಿಸ್ ಇವತ್ತು ಕೊಡ್ತೇವೆ. ಆ ಕಟ್ಟಡ ಮೇಲೆ ಎತ್ತಲ್ದಂಗೆ ಕ್ರಮ ತಗೋತೀವಿ ಅಂತೇಳಿ ಮೊಹಮ್ಮದ್ ರೋಷನ್ ಅವರು ನಮಗೆ ಭರವಸೆ ಕೊಟ್ಟಾರ. ಇದರಿಂದ ಆ ಬಿಲ್ಡಿಂಗ್ ತಲೆ ಎತ್ತಲ್ದಂಗೆ ಜಿಲ್ಲಾಡಳಿತ ಕ್ರಮ ಕೈಗೊಂಡತೆ ಅಂತ ಹೇಳಿ ನಾ ಭಾವಿಸಿ ನಾನು ನನ್ನ ಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿಗೆ ವಿವಿಧ ಕನ್ನಡ ಪರ ಸಂಘ ಸಂಸ್ಥೆಗಳು ಬಂದು ಒಂದು ಮನವಿ ಕೊಟ್ಟಿದ್ದಾರೆ. ಒಂದು ಸಂಘದ ಮುಖಾಂತರ ಹಿಂಡಲ್ಗಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಒಂದು ಸರ್ವೆ ನಂಬರ್ 8/4ರಲ್ಲಿ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಅದು ಅನಧಿಕೃತ ಕಟ್ಟಡ ಅಂತ ಹೇಳಿ ಅವರು ನನಗೆ ಮನವಿ ಮಾಡಿಕೊಂಡಿದ್ದಾರೆ. ಇದರಿಂದ ನಮ್ಮ ಜಿಲ್ಲೆಯಲ್ಲಿರುವಂಥ ಕನ್ನಡಿಗರ ಹಾಗೂ ಮರಾಠಿ ಭಾಷಿಗಳ ಮಧ್ಯ ಒಂದು ಸಂಘರ್ಷ ಸೃಷ್ಟಿಯಾಗಬಹುದು ಅಂತ ಹೇಳಿ ಅವರು ನನಗೆ ಮನವಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಇಡೀ ಕಡತವನ್ನು ಓದಿ ಆ ಜಾಗದ ಮೇಲೆ ಏನು ಕಟ್ಟಡ ಕಟ್ಟಲಿಕ್ಕೆ ಆ ಸಂಘದವರು ಹೊರಟಿದ್ದಾರೆ, ಅದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ ಹಾಗೂ ಅದು ಬಿನ್ಶೇತಿಗೆ ಆಗಲಿಲ್ಲ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ಇವತ್ತೇ ಅವರಿಗೆ ನೋಟಿಸ್ ಜಾರಿ ಮಾಡಿ, without permission, without following regulations, without following rules ಯಾರು ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಅವಕಾಶ ನಾವು ಕಲ್ಪಿಸ್ಕೊಡಲ್ಲ. ಅದಲ್ಲದೆ ನಮ್ಮ ಜಿಲ್ಲೆಯ ಹಾಗೂ ನಮ್ಮ ಬೆಳಗಾವಿ ನಗರದ ಶಾಂತಿ ಸಹಿಷ್ಣುತೆಗೆ ಯಾವುದೇ ಧಕ್ಕೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿನೂ ಜಿಲ್ಲಾಡಳಿತದ್ದು ನಮ್ದು ಆಗುತ್ತೆ. ಆ ನಿಟ್ಟಿನಲ್ಲಿನೂ ನಾವು ಕಠಿಣ ಕ್ರಮವನ್ನು ವಹಿಸ್ತೀವಂತ ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸುತ್ತೇನೆ.